ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತೀರ್ಥಶ್ರಾದ್ದಂ. ಸ್ನಾತ್ವಾ ನದೀಷು ಸರ್ವಾಸು ಪಿತೃದೇವಾಂಶ್ಚ ತರ್ಪಯೇತ್ ತತ್ರ ತತ್ರ ಯಥಾವಿತ್ವಂ ಕುರ್ಯಾತ್ ಶ್ರಾದ್ದಾದಿಕಂ ತಥಾ ತೀರ್ಥೇಷು ಬ್ರಾಹ್ಮಣಂ ನೈವ ಪರೀಕ್ಷೇತ್ ಕಥಂಚನ ಇತಿ. ಯಾವ ನದಿಯಲ್ಲಿ ಸ್ನಾನ ಮಾಡುವಾಗಲೇ ಆಗಲಿ, ಸ್ನಾನ ಮಾಡಿದ ಮೇಲೆ ಪಿತೃಗಳಿಗೂ ದೇವತೆಗಳಿಗೂ ತರ್ಪಣ ಅವಶ್ಯವಾಗಿ ಕೊಡಬೇಕು. ಪ್ರತಿಯೊಂದು ತೀರ್ಥಕ್ಷೇತ್ರದಲ್ಲಿಯೂ ತನ್ನ ಸಂಪತ್ತಿಗೆ ಅನುಗುಣವಾಗಿ ಶ್ರಾದ್ದಾದಿಗಳನ್ನು ಮಾಡಬೇಕು. ತೀರ್ಥಗಳಲ್ಲಿ ಯಾವ ಬ್ರಾಹ್ಮಣನು ಸಿಗುತ್ತಾನೋ ಅವನನ್ನು ಇಟ್ಟುಕೊಂಡು ಶ್ರಾದ್ದವನ್ನು ಮಾಡಬೇಕೇ ವಿನಃ ತೀರ್ಥಗಳಲ್ಲಿ ಬ್ರಾಹ್ಮಣನ ಪಾತ್ರಾಪಾತ್ರತೆಯನ್ನು ಪರೀಕ್ಷಿಸಲು ಹೋಗಬಾರದು ಎಂದು ಮತ್ಸ್ಯಪುರಾಣದಲ್ಲಿ ತೀರ್ಥಶ್ರಾದ್ದ ವಿಷಯದಲ್ಲಿ ಒಂದು ಗಮನೀಯವಾದ ವಿಚಾರ ತಿಳಿಸಿಕೊಟ್ಟಿದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು.